ಕೋಚಿಂಗು ಸಿಕ್ಕಿದೆ. ನಾವು ಗೆ ಗೆಲ್ತೀವಿ ಅನ್ನೋ ಹೋಪು ಇದೆ. ಒಟ್ಟಾರೆ ಏನು ತಪ್ಪಿದ್ರು ಎಲ್ಲ ಹೇಳ್ಕೊಟ್ಟು ಚೆನ್ನಾಗಿ ಆಡ್ಸಿದ್ದಾರೆ, ಚೆನ್ನಾಗಿ ಆಡ್ತೀವಿ ಸರ್. ಅವ್ರು ಚೆನ್ನಾಗೆಲ್ಲ ಕೋಚಿಂಗ್ ಕೊಟ್ಟಾರೆ ಮತ್ತು ಊರವರಾಗಲಿ ಎಲ್ಲ ಕ್ಲಾಸ್ ಸರ್ ಆಗಲಿ ಎಲ್ಲರೂ ಚೆನ್ನಾಗಿ ಆಡ್ರಿ ಅಂತ ಹೇಳ್ತಾರೆ.
ಈಗ ಆಮೇಲೆ
ತಾಲೂಕು ಮಟ್ಟದಲ್ಲಿ ಗೆದ್ದಿದ್ವಿ, ಜಿಲ್ಲಾ ಮಟ್ಟದಲ್ಲಿ ಗೆದ್ದಿದ್ವಿ. ಈಗ ಡಿವಿಷನ್.
ಡಿವಿಷನ್ಗೆ ಹೋಗ್ತಿದ್ರಾ? ನಿಮ್ಮ ಹೆಸರು?
ಸಂಜೆ.
ಏನು ಭರವಸೆ ಇಟ್ಟಿದ್ರಿ?
ಗೆಲ್ತೀವಿ ಅನ್ನೋ ಭರವಸೆ ಇದೆ.
ಎಷ್ಟು ಜನ ಇದ್ರಿ ಟೀಮಲ್ಲಿ?
ನಾವು ನಮ್ಮೂರಿಂದ ಏಳು ಜನ ಇದ್ದೀವಿ. ಸಂಜೆ.
ನಮಗೆ ಎಲ್ಲ ಎಲ್ಲ ಕಡೆಯಿಂದಲೂ ಕೂಡ ಚೆನ್ನಾಗಿ ಎಲ್ಲರೂ ಪ್ರೋತ್ಸಾಹ ನೀಡಿದರು. ನನ್ನ ಹೆಸರು ಬೃಂದ. ನಾನು ವಾಸವಿ ಶಾಲೆಯಲ್ಲಿ ಓದುತ್ತಿದ್ದೇನೆ ಮತ್ತು ಈಗ ಜಿಲ್ಲಾ ಮಟ್ಟದ ಅಲ್ಲಿ ತಾಲೂಕು ಮಟ್ಟದಲ್ಲಿ ಎರಡನೇ ಸ್ಥಾನವನ್ನು ಪಡೆ ಪಡೆದಿರುತ್ತೇವೆ. ಅದರಲ್ಲಿ ಮೂವರು ಸೆಲೆಕ್ಷನ್ ಆಗಿದ್ದೀವಿ. ಆ ಮೂವರಿಗೂ ಕೂಡ ನಮಗೆ ಅವಕಾಶ ನೀಡಿದ ವೇಲೂರು ಸರಿಗೆ ತುಂಬ ತುಂಬ ಹೃದಯದ ಧನ್ಯವಾದಗಳನ್ನು ಹೇಳುತ್ತೇನೆ.
ಹ್ಞೂ.
ಇದಕ್ಕೆ ಸ್ಫೂರ್ತಿಯಾಗಿ ಬಿ ಒ ಸಾಹೇಬರು ಕೂಡ ನಮಗೆ ಸ್ಫೂರ್ತಿಯಾಗಿ ನಿಂತಿದ್ದಾರೆ. ಇವತ್ತು ಶುಭ ಹಾರೈಸಿದರು. ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದ. ನಾವು ಗೆದ್ದು ಬರುತ್ತೇವೆ ಎನ್ನುವ ಭರವಸೆ ನಮ್ಮಲ್ಲಿದೆ. ರಾಜ್ಯ ಮಟ್ಟಕ್ಕೆ ಮತ್ತು ಮುಂದಿನ
ರಾಷ್ಟ್ರ ಮಟ್ಟ.
ಮುಂದಿನ ರಾಷ್ಟ್ರ ಮಟ್ಟಗಳಿಗೂ ನಾವು
ಇದೆ.
ಧೈರ್ಯವಾಗಿ ನಾವು ಹೋಗುತ್ತೇವೆ ಎಂದು ಭರವಸೆ ನಮಗಿದೆ.
ನಿಮ್ಮ ಹೆಸರು?
ಬೃಂದ.
ಇಲಾಖಾ ಕ್ರೀಡಾಕೂಟದಲ್ಲಿ ಬೆಂಗಳೂರು ವಿಭಾಗ ಮಟ್ಟದ ಖೋಖೋ ಕ್ರೀಡಾಕೂಟದಲ್ಲಿ ಭಾಗವಹಿಸ್ತಕ್ಕಂಥ ಬಾಲಕಿಯರ ವಿಭಾಗದಲ್ಲಿ ಶ್ರೀ ಆಂಜನೇಯ ಗ್ರಾಮಾಂತರ ಪ್ರೌಢಶಾಲೆಯ ತಂಡ ಸುಮಾರು ಒಂಬತ್ತರಿಂದ ಹತ್ತು ಬಾರಿ ವಿಭಾಗ ಮಟ್ಟದಲ್ಲಿ ಅವರು ಭಾಗವಹಿಸಿದ್ದಾರೆ. ಆದರೆ ಕೊನೆಯ ಘಟ್ಟ ಸೆಮಿಫೈನಲ್ ಪಂದ್ಯವನ್ನು ಅವರು ಸೋತ್ಬಿಟ್ಟು ಫೈನಲ್ ಹಂತಕ್ಕಿಂತ ಹೊರಗೆ ವಾಪಸ್ ಬರ್ತಿದ್ರು. ಆದರೆ ಈ ಬಾರಿ ಉತ್ತಮವಾದ ತರಬೇತಿಯನ್ನು ಪಡ್ಕೊಂಡಿದ್ದಾರೆ. ಆ, ವೈಯಕ್ತಿಕವಾಗಿ ಹೇಳೋದಾದರೆ ಅವರು ಈ ಬಾರಿ ರಾಜ್ಯ ಮಟ್ಟದನ್ನು ಪ್ರತಿನಿಧಿಸ್ತಾರೆ ಅಂತಕ್ಕಂಥ ಭರವಸೆ ಇದೆ. ಹಾಗೆ ಆ, ಹದಿಮೂರು ವರ್ಷಗಳ ನಂತರ ಆ, ಬಿಸಿನೀರು ಮುದ್ದಪ್ಪ ಸರ್ಕಾರಿ ಪ್ರೌಢಶಾಲಾ ತಂಡದವರು ಈ ಬಾರಿ ಜಿಲ್ಲಾ ಮಟ್ಟವನ್ನು ಗೆದ್ದು ವಿಭಾಗ ಮಟ್ಟದಲ್ಲಿ ಭಾಗವಹಿಸ್ತಿದ್ದಾರೆ. ಅವ್ರಿಗೂ ಸಹ ಸ್ಥಳೀಯ ಸ ಕ್ರೀಡಾ ಸಂಸ್ಥೆಗಳಿಂದ ಉತ್ತಮವಾದಂಥ ಒಂದು ತರಬೇತಿಯನ್ನು ಹದಿನೈದು ದಿನಗಳ ಕಾಲ ನೀಡಿದ್ದಾರೆ. ಆ ತಂಡನೂ ಸಹ ಉತ್ತಮ ಬ್ಯಾಲೆನ್ಸ್ ಆಗಿದೆ. ಹಾಗಾಗ್ಬಿಟ್ಟು ಆ ತಂಡನೂ ಈ ಬಾರಿ ಉತ್ತಮ ಪ್ರದರ್ಶನ.